Welcome to my YouTube channel. Hi ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಟಾಪಿಕ್ ಏನಪ್ಪ ಅಂದರೆ, ಹುಡುಗಿರ ಬಗ್ಗೆ ಕೆಲವೊಂದು ಮಾತುಗಳನ್ನು ನನಗೆ ಗೊತ್ತಿರೋ ಅಷ್ಟು ನಾನು ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಅದು ಏನದ್ರ ಬಗ್ಗೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಈ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ತಪ್ಪಾಗಿದ್ದರೆ ತಪ್ಪಿನ ರೀತಿಲೇ, ಓ ಇದು ತಪ್ಪು ಅನ್ನೋ ರೀತಿಲೇ ಬೇಕಾದ್ರೆ ನೀವು ಕಮೆಂಟ್ ಮಾಡಿ, ಪರವಾಗಿಲ್ಲ. ನಿಮಗೆ ಯಾವ ಥರ ಈ ವಿಡಿಯೋ ಅನಿಸ್ತು ಅಂತ ಕಮೆಂಟ್ ಮಾಡಿ ಅಷ್ಟೇ. ನನಗೆ ಗೊತ್ತಿರೋ ಅಷ್ಟು ನಾನು ಹೇಳೋಕ್ಕೆ ಈ ವಿಡಿಯೋದಲ್ಲಿ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಶುರು ಮಾಡೋಣ. ಏನಂತ ನಿಮಗೂ ಗೊತ್ತಾಗುತ್ತೆ. ಈಗಿನ ಕೆಲವು ಮನೆಗಳಲ್ಲಿ ಏನಪ್ಪ ಅಂದರೆ, ಕೆಲವು ಹುಡುಗಿರ್ನ ಫ್ರೀಡಮ್ ಆಗಿರೋಕ್ಕೆ ಬಿಡಲ್ಲ ಕೆಲವು ಮನೆಗಳಲ್ಲಿ ಅಲ್ವಾ. ಅಂದರೆ ಒಂದು 100ರಲ್ಲಿ ಒಂದು 70% ಬೇಕಾದರೆ ಫ್ರೀಡಮ್ ಆಗಿರೋಕ್ಕೆ ಬಿಡ್ತಾರೆ ಕೆಲವು ಮನೆಗಳಲ್ಲಿ. ಇನ್ನು ಒಂದು 30% ಫ್ರೀಡಮ್ ಆಗಿರೋಕ್ಕೆ ಬಿಡಲ್ಲ. ಅಂದರೆ ಕೆಲ್ಸಕ್ಕೆ ಕಳಿಸಲ್ಲ, ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋಕ್ಕೆ ಕಳಿಸಲ್ಲ. ಕೆಲವು ಮನೆಗಳಲ್ಲಿ ಇದೆಲ್ಲ ತುಂಬ ಸಹಜ ನಡೀತದೆ. ಫ್ರೆಂಡ್ಸ್ಗಳ ಜೊತೆ ಹೊರಗಡೆ ಹೋಗ್ಬೇಡ, ಆ ಕೆಲ್ಸಕ್ಕೆ ಹೋಗ್ಬೇಡ ಅಂದ್ಕೊಂಡು ತುಂಬಾ ಇದು ಮಾಡ್ತಾರೆ. ಯಾರು ಕೂಡ ದಯವಿಟ್ಟು ಅಷ್ಟು ತುಂಬಾ ಕಟಾಕಕ್ಕೆ ಹೋಗಬೇಡಿ ಹುಡುಗಿರ್ನ, ಓಕೆನಾ? ಸ್ವಲ್ಪನಾದ್ರು ಫ್ರೀಡಮ್ ಆಗಿ ಬಿಡಿ. ಯಾಕೆಂದರೆ ಅವ್ರಿಗೂ ಕೂಡ ಒಂದು ಆಸೆಗಳಿರುತ್ತೆ, ನಾವು ಏನಾದ್ರು ಮಾಡಬೇಕು ಅಂತ, ಓಕೆನಾ? ಆ ಒಂದು ಆಸೆನ ಮನೆಯವ್ರು ತೀರಿಸದೆ ಹೋದರೆ ಅವ್ರು ಬೇಕಾದ್ರೆ ಅವ್ರು ದುಡ್ಕೊಂಡು ಅವ್ರ ಆಸೆಗಳನ್ನ ಅವರೇ ಫುಲ್ಫಿಲ್ ಮಾಡ್ಕೋತಾರೆ, ಓಕೆನಾ? ಅದಕ್ಕೋಸ್ಕರನಾದ್ರು ಸ್ವಲ್ಪನಾದ್ರು ಫ್ರೀಡಮ್ ಆಗಿರಕ್ಕೆ ಬಿಡಿ. ಪೇರೆಂಟ್ಸ್ಗಳು ಮನೆಯವರಾಗಿರ್ಬೋದು, ಅವ್ರದ್ದು ಏನು ತಪ್ಪಿರಲ್ಲ. ಅವರು ಒಂದು ಭಯದಲ್ಲಿ ಆ ಥರ ಬಿಡಲ್ಲ, ತಿಳ್ಕೊತೀನಿ, ಓಕೆ ಪರವಾಗಿಲ್ಲ. ಆದರೆ ಅದನ್ನೇ ಹೇಳೋದು, ತುಂಬ ಜಾಸ್ತಿ ಕಟ್ಟಾಕ್ಬೇಡಿ. ಸ್ವಲ್ಪನಾದ್ರು ಫ್ರೀಡಮ್ ಬಿಡ್ತು ಅಂದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಓ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂದ್ಕೊಂಡು ಅವರು ಕೂಡ ಆ ಕೆಲಸ ಮಾಡಿ ಅವರ ಒಂದು ಆಸೆಗಳನ್ನ ಅವರೇ ತೀರ್ಸ್ಕೋತಾರಲ್ವಾ. ಅದಕ್ಕೆ ಯಾರು ಕೂಡ ತುಂಬಾ ರಿಸ್ಟ್ರಿಕ್ಷನ್ ಮಾಡಬೇಡಿ ಹೆಣ್ಮಕ್ಳಿಗೆ. ತಂದೆ ಮನೆಗಳಲ್ಲಿ ಇರೋ ಗಂಟನಾದ್ರು ಸ್ವಲ್ಪ ಫ್ರೀಡಮ್ ಆಗಿ ಇರಬೇಕು, ಓಕೆನಾ? ಸ್ಟೆಪ್ ಏನಪ್ಪ ಅಂದರೆ, ಈಗ ಮದುವೆ ಆಗೋದ್ಮೇಲೆ ಗಂಡ, ಅತ್ತೆ, ಮಾವ ಅವ್ರದ್ದೇ ಒಂದು ಸಂಸಾರ ಇರುತ್ತೆ. ಅಪ್ಪನ ಮನೇಲಿ ಇರೋ ಗಂಟನಾದ್ರು ಹುಡುಗಿರ್ಗೆ ಸ್ವಲ್ಪ ಫ್ರೀಡಮ್ ಕೊಡಿ, ಓಕೆನಾ? ಯಾಕಂದರೆ ಅವ್ರಿಗೂ ಕೂಡ ಅವ್ರದ್ದು ಆಸೆಗಳಿರುತ್ತೆ, ತೀರಿಸ್ಕೋತಾರೆ. ನೆಕ್ಸ್ಟು ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ಅಲ್ಲಿ ಆ ಆಸೆನ ತೀರಿಸ್ಕೊಳ್ಳೋಕ್ಕೆ ಆಗಲ್ಲ. ಕೆಲವು ಮನೆಗಳಲ್ಲಿ ಕಳಿಸ್ಕೊಡ್ತಾರೆ, ಹಾಂ ಓಕೆ ಹೋಗು ಕೆಲಸಕ್ಕೆ ಅಂತ ಅತ್ತೆ ಮಾವ ಆಗಿರ್ಬೋದು, ಗಂಡ ಆಗಿರ್ಬೋದು, ಮೂರು ಜನನೂ ಸಪೋರ್ಟ್ ಮಾಡ್ತಾರೆ. ಬಟ್ ಕೆಲವು ಮನೆಗಳಲ್ಲಿ ಆ ಥರ ಸಪೋರ್ಟ್ ಇರಲ್ಲ ಅಲ್ವಾ? ಅದಕ್ಕೋಸ್ಕರ ಹೇಳ್ತಿರೋದು, ಹೆಣ್ಮಕ್ಳು ಕೂಡ ಏನು ಸಂಪಾದನೆ ಮಾಡಿ ಮೇಲೆ ಬರಬೇಕು ಅಂತ ತುಂಬ ಜನ ಅವರೇ, ಆಯಿತಾ? ಅವ್ರನ್ನ ಯಾವತ್ತೂ ತುಳಿಯೋಕೆ ನೋಡಬೇಡಿ ಯಾರು ಕೂಡ, ಮೇಲೆ ಬರೋಕ್ಕೆ ಬಿಡಿ, ಓಕೆನಾ? ಅವರು ಕೂಡ ಏನೋ ಸಾಧಿಸ್ಬೇಕು ಅಂತಿರ್ತಾರೆ, ಸಾಧಿಸ್ಲಿ. ಆಮೇಲೆ ಸ್ವಲ್ಪ ಫ್ರೀಡಮ್ ಹುಡುಗಿರಿಗೆ ಕೊಡಿ. ಯಾರು ಮನೇಲಿ ಪೇರೆಂಟ್ಸ್ ಆಗಿರ್ಬೋದು, ಇಲ್ಲ ಮದುವೆ ಆಗೋದ್ಮೇಲೆ ಗಂಡ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಹೇಳ್ತಾ ಇರೋದು ಅಷ್ಟೇ, ಓಕೆನಾ? ಹುಡುಗರು ತುಂಬಾ ಎಂಜಾಯ್ ಮಾಡ್ತಾರೆ, ಅದು ಸೆಕೆಂಡ್ರಿ, ಆಯಿತಾ? ಹುಡುಗಿರು ಅದರಲ್ಲಿ ಒಂದು ಕಾಲು ಭಾಗನಾದ್ರು ಎಂಜಾಯ್ ಮಾಡಬೇಕಲ್ವಾ? ಆ ಹುಡುಗರ ಥರನೇ ಹುಡುಗಿರೂ ಕೂಡ ಏನು ಎಂಜಾಯ್ ಮಾಡೋರು ತುಂಬ ಜನ ಅವರೇ, ಓಕೆನಾ? ಅವ್ರುಗಳ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಬಟ್ ಕೆಲವು ಮನೆಗಳಲ್ಲಿ ಜಾಸ್ತಿ ಎಲ್ಲೂ ಕಳಿಸಲ್ಲ, ಫ್ರೆಂಡ್ಸ್ ಜೊತೆ ಹೊರಗಡೆ ಕಳಿಸಲ್ಲ, ಇದೆಲ್ಲ ಇರುತ್ತಲ್ವ ಅಂಥವ್ರಿಗೆ ಹೇಳ್ತಾ ಇರೋದು. ತುಂಬ ಯಾರು ಕೂಡ ಕಟ ಹಾಕ್ಬೇಡಿ, ಸ್ವಲ್ಪನಾದ್ರು ಫ್ರೀಡಮ್ ಆಗಿ ಬಿಡಿ, ಹುಡುಗಿರ್ನ ಮುಂದೆ ಬೆಳೆಯೋಕ್ಕೆ ಬಿಡಿ, ಓಕೆನಾ? ಅದು ಬಿಟ್ಟು ನೀವು ಆ ಕೆಲಸ ಮಾಡಬೇಡ, ಈ ಕೆಲಸ ಮಾಡಬೇಡ ಅಂತಿದ್ರೆ ಅವ್ರಿಗೂ ಬೇಜಾರಾಗುತ್ತೆ. ನೀವು ಇನ್ನೂ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊತು ಅಂದರೆ ಮನೆಯವ್ರುಗಳು ಅವ್ರಿಗೂ ಕೂಡ ಇನ್ನೂ ಖುಷಿ ಆಗುತ್ತೆ. ಅದು ಬಿಟ್ಟು ನೀವು ಸಪೋರ್ಟ್ ಮಾಡಲ್ಲ, ನೀವು ಸಪೋರ್ಟ್ ಮಾಡಲ್ಲ ಅಂದರೆ ಸುಮ್ಮನೆ ಇದ್ಬಿಡಿ, ಆಯಿತಾ? ಅವ್ರೇನೋ ಒಂದು ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಡಿ. ಅದು ಬಿಟ್ಟು ಬೇರೆ ರೀತಿ ಮಾತುಗಳೆಲ್ಲ ಆಡೋಕ್ಕೆ ಹೋಗಬೇಡಿ, ಆಯಿತಾ? ಯಾರು ಕೂಡ ಅಷ್ಟೇ, ಒಂದು ಹೆಣ್ಮಕ್ಳನ್ನ ಒಂದು ಬೆಳೆಸೋ ರೀತಿ ನೋಡಿ. ಅವರು ಒಳ್ಳೆ ದಾರಿಲಿ ಕೆಲಸ ಮಾಡ್ತು ಅಂದರೆ ನೀವು ಸಪೋರ್ಟ್ ಮಾಡಿ, ಓಕೆನಾ? ಮನೆಯವ್ರ ಸಪೋರ್ಟ್ ಮೇನು ಇರುತ್ತೆ ಅದು ಹೆಣ್ಮಕ್ಳಿಗೆ, ಆಯಿತಾ? ಒಳ್ಳೆ ರೀತಿಲಿ ಹೋಗ್ತಾ ಇದೆ, ಒಳ್ಳೆ ರೀತಿಲಿ ಕೆಲಸ ಮಾಡ್ತಾರೆ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಅದೇ ಅವ್ರೇನೋ ಬೇಡದೇವ್ರ ರೀತಿ ಕೆಲಸ ಮಾಡಿಕೊಂಡು ಕೆಟ್ಟ ದಾರಿಗೆ ಇಳಿತಾರೆ ಅಂದರೆ ಸಪೋರ್ಟ್ ಮಾಡಬೇಡಿ, ಓಕೆನಾ? ಆದರೆ ಒಳ್ಳೆ ರೀತೀಲಿ ಕೆಲಸ ಮಾಡಿಕೊಂಡು ಕೆಲಸ ಮಾಡ್ತೀವಿ ಅಂದ್ಕೊಂಡಿರೋರಿಗೆ ಯಾರು ಕೂಡ ಪ್ಲೀಸ್ ಅವ್ರನ್ನ ಇನ್ಸಲ್ಟ್ ಮಾಡಬೇಡಿ, ಆಯಿತಾ? ಹೇಳ್ಕೊಳ್ಳೋದು ಇಷ್ಟೇ ನಾನು. ಅದೇ ಲಾಸ್ಟ್ ಏನಿಲ್ಲ, ಹುಡುಗಿರ್ನ ಸ್ವಲ್ಪ ಫ್ರೀಡಮಾಗಿ ಬಿಡಿ, ಫ್ರೆಂಡ್ಸ್ಗಳ ಜೊತೆ ಹೊರಗಡೆ ಹೋಗೋಕ್ಕೆ ಬಿಡಿ, ಮತ್ತು ಅವ್ರು ಅಂದ್ಕೊಂಡಿರೋ ಕೆಲಸನ ಮಾಡೋಕ್ಕೆ ಬಿಡಿ ಅಂತ ಕೇಳ್ಕೊತೀನಿ. ನಿಮ್ಗಂತ ಅಂದ್ಬಿಟ್ಟು ನೀವು ತಿಳ್ಕೊಬೇಡಿ ನಾನು ಫ್ರೀಡಮ್ ಆಗಿಲ್ಲ ಅಂತ. ನಾನು ಫ್ರೀಡಮಾಗೇ ಇದ್ದೀನಿ. ಮನೇಲಿ ಕಳಿಸ್ಕೊಡ್ತಾರೆ, ಫ್ರೆಂಡ್ಸ್ಗಳ ಜೊತೆನೂ ಅಷ್ಟೇ. ಬಟ್ ನಾನು ಜಾಸ್ತಿ ಎಲ್ಲೂ ಹೋಗಲ್ಲ, ಜಾಸ್ತಿ ಯಾರ ಜೊತೆನೂ ಫ್ರೆಂಡ್ಸ್ ಅಂದರೆ ಒಬ್ಬಳೇ ಫ್ರೆಂಡ್ಸ್ ಜೊತೆ ನಾನು ಮಿಂಗಲ್ ಆಗೋದು, ಅದು ಬಿಟ್ಟರೆ ಇನ್ಯಾವ ಜಾಸ್ತಿ ಫ್ರೆಂಡ್ಸ್ಗಳ ಜೊತೆ ನಾನು ಮಿಂಗಲ್ ಆಗಲ್ಲ, ಓಕೆನಾ? ಫ್ರೀಡಮ್ ಆಗಿದ್ದೀನಿ, ಓಕೆನಾ? ಆಚೆ ಹೋಗ್ತೀನಿ, ಒಬ್ಳೊಬ್ಳೇ ಹೋಗ್ತೀನಿ, ಏನೂ ಇಲ್ಲ, ಬಿಡ್ತಾರೆ. ಏನೋ ಒಂದು ಅನ್ನಿಸ್ತು ಈ ಟಾಪಿಕ್ ಬಗ್ಗೆ ಮಾತಾಡೋಣ, ಆ ರೀಸನಿಂದ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಂಗೆ ಅನಿಸ್ತು ಅಂತ ಖಂಡಿತ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ವೀಡಿಯೋನ ಶೇರ್ ಮಾಡಿ. ನೆಕ್ಸ್ಟು ಯಾವ ವೀಡಿಯೋ ಮಾಡೋಣ ಅಂತ ಗೆಸ್ ಮಾಡ್ತೀನಿ. ನೀವೇನಾದ್ರು ಐಡಿಯಾ ಕೊಡ್ತೀನಿ ಅಂದರೆ ಕೊಡಿ, ಯಾವುದಾದ್ರು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತಂದರೆ ಕಮೆಂಟ್ ಹಾಕಿರಿ, ಓಕೆನಾ? ಆ ಟಾಪಿಕ್ ಬಗ್ಗೆ ನಂಗೆ ಗೊತ್ತಿತ್ತು ಅಂದರೆ ಖಂಡಿತ ನಾನು ವೀಡಿಯೋನ ಮಾಡಿ ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. Thank you so much ಎಲ್ಲರಿಗೂ ಕೂಡ.